ನೇರ ಮಾತು with ವಿಶ್ವಂಭರ.
ಇಲ್ಲಿ ಸಿರ್ಸಿ ಜಿಲ್ಲೆ ಅಂತ ಬಂದಾಗ ಒಂದಷ್ಟು ಭಿನ್ನವಾದ ಸ್ವರಗಳಿದೆ. ಹೇಗೆ ಜಿಲ್ಲೆಯನ್ನ ಒಡಿಬಾರದು,
ಇದು ಸಿರ್ಸಿ ಜಿಲ್ಲೆ ಆಗೇ ಆಗ್ತದೆ. ವಿಕೃತ ಮನೋಭಾವನೆಯವರು ಅಂತ ಹೇಳ್ಬೋದು ಅದಕ್ಕೆ. ಅವರು ಆ ಸಂಘಟನೆಯನ್ನೇ ಹೊಡಿಲಿಕ್ಕೆ ಪ್ರಯತ್ನ ಪಟ್ಟರು. ಉಪೇಂದ್ರ ಪೈ ಮುಂದಿನ ದಿನಗಳಲ್ಲಿ ಏನೋ ಮಹಾನಾಯಕ ಆಗ್ಬಿಡ್ತಾನೆ ಅಂತ ನಾನೇನಕ್ಕೆ ನಾನು ಹೇಳೋದು, ನಾನು ಸಾರ್ವಜನಿಕ ಸೇವೆಯಲ್ಲಿ ತೊಡಗಿಸಿಕೊಂಡು ಜನರಿಗೆ ಪರಿಚಯವಾಗಿ ಜನರ ಸೇವೆಯಲ್ಲಿ ನಿಂತವನೇ ಹೊರತು ಯಾವುದೇ ರಾಜಕೀಯ ಹಿನ್ನೆಲೆ ಇರತಕ್ಕಂಥ ಕುಟುಂಬದಿಂದ ಬಂದವನಲ್ಲ.
ಈ ರಿಯಲ್ ಎಸ್ಟೇಟ್ ಆರೋಪದ ಬಗ್ಗೆ ನೀವು ಆ ಬಿಸ್ನೆಸ್ ಅಲ್ಲಿ ಇದ್ರಿ, ಅದಕ್ಕೆ ಕೇಳ್ತಾ ಇದ್ದೇನೆ.
ಆ ಭೂಮಿಯ ಮೇಲೆ ಹೆಚ್ಚು ಬರೋದು ಲಾಭನೇ ಅಲ್ವಾ? ಈಗ ಅವರಿಗೆ ಭೂಮಿ ಹೊಂದವರಿಗೆ ಲಾಭ ಹೆಚ್ಚಾಗಬೇಕು, ಕಡಿಮೆ ಆಗ್ಬೇಕು?
ವಿಶ್ವಂಭರ ಟಿವಿಯ ನೇರ ಮಾತು ಕಾರ್ಯಕ್ರಮಕ್ಕೆ ಪುನಃ ಸ್ವಾಗತ. ನಮ್ಮೊಂದಿಗಿದ್ದಾರೆ ಅತಿಥಿ ಉಪೇಂದ್ರ ಪೈ. ಸೊ ಈಗ ಸಿರ್ಸಿ ಜಿಲ್ಲೆ ಮಾಡಬೇಕು ಅಂತ ನಿಮ್ದು ಹೋರಾಟ ಸ್ಟಾರ್ಟ್ ಆಯ್ತು. ಕ್ರಮೇಣ ಹೋರಾಟ ಕಾವು ಕಳ್ಕೊಳ್ತು. ಈ ಹೋರಾಟ ಮುಂದುವರಿತಾ ಇಲ್ಲ, ಯಾಕೆ?
ಸಿರ್ಸಿ ಜಿಲ್ಲೆ ಹೋರಾಟ ಪ್ರಾರಂಭಿಕವಾಗಿ ನಾನು ಪ್ರಾರಂಭಿಸಿದ್ದು ಹಂತ ಹಂತವಾಗಿ ಆವಾಗಿದಂಥ ಕೂಗು ಮತ್ತು ಜನ ಬೆಂಬಲ ಬಹಳ ಸಿಕ್ತು. ಈ ಜನ ಬೆಂಬಲವನ್ನು ನೋಡಿ ನಮ್ಮ ಸ್ಥಳೀಯವಾಗಿರತಕ್ಕಂಥ ಕೆಲವು ನಾವು ಹೇಳ್ತೇವಲ್ಲ ವಿಕೃತ ಮನೋಭಾವನೆಯವರು ಅಂತ ಹೇಳ್ಬೋದು ಅದಕ್ಕೆ. ಅವರು ಆ ಸಂಘಟನೆಯನ್ನೇ ಹೊಡಿಲಿಕ್ಕೆ ಪ್ರಯತ್ನ ಪಟ್ಟರು ಒಂದನೇದಾಗಿ. ಎರಡನೇದಾಗಿ ನಾವು ಸಿರ್ಸಿ ಜಿಲ್ಲೆ ಆಗತಕ್ಕಂಥ ಕೊನೆಯ ಹಂತದಲ್ಲಿ ನಾವು ಬಂದು ಮಾನ್ಯ ಬೊಮ್ಮಾಯಿಯವರು ಸಿರ್ಸಿಯಲ್ಲಿ ಘೋಷಣೆ ಮಾಡ್ತಾರೆ ಅಂತಕ್ಕಂಥ ಸಂದರ್ಭದಲ್ಲೂ ಕೂಡ ಅವತ್ತಿನ ಜನಪ್ರತಿನಿಧಿ ಪ್ರಭಾವಿಗಳು ಅದನ್ನು ನಿಲ್ಲಿಸಿದ್ರು, ಹೇಳಲಿಕ್ಕೆ ಕೊಡಲಿಲ್ಲ, ಘೋಷಣೆ ಮಾಡ್ಲಿಕ್ಕೆ ಕೊಡಲಿಲ್ಲ. ಇನ್ನು ನಾವು ಸಿರ್ಸಿ ಜಿಲ್ಲೆ ಕೇಳಲಿಕ್ಕೆ ಹೋದ ತಕ್ಷಣ ನಾವು ಯಲ್ಲಾಪುರ, ಮುಡುಗೋಡು ಈ ಭಾಗದಲ್ಲೆಲ್ಲ ಸಭೆಗಳನ್ನು ಮಾಡಿದ್ವಿ. ಜಿಲ್ಲೆ ಆಗ್ತದ ತಕ್ಷಣ ಯಲ್ಲಾಪುರದ ಅವರು ನಮ್ಗೊಂದು ಜಿಲ್ಲೆ ಕೊಡ್ರಿ ಅಂದರು. ಇವ್ದು ಹಳಿಯಾಳದವ್ರಿಗೆ ಹೋದಾಗ ಹಳಿಯಾಳದವ್ರು ಅವರೊಂದು ಸಂಘಟನೆ ಮಾಡಿಕೊಂಡ್ರು, ಹಳಿಯಾಳ ಜಿಲ್ಲೆ ಆಗ್ಬೇಕು ಹೇಳಿ. ಹಾಗೆ ಹಳಿಯಾಳ ಜಿಲ್ಲೆ, ಸಿರ್ಸಿ ಜಿಲ್ಲೆ ಆಗ್ಬೇಕು ಅನ್ನೋದು, ಮುಡುಗೋಡು ಜಿಲ್ಲೆ ಆಗ್ಬೇಕು ಅನ್ನೋದು, ಹೀಗೆ ನಾಲ್ಕಾರು ತಾಲೂಕುಗಳಲ್ಲಿ ಜಿಲ್ಲೆ ಆಗ್ಬೇಕಂತ ಹೊರಟ ತಕ್ಷಣ ಏನಾಯ್ತು ಕೇಳಿದ್ರೆ, ಬಹುಶಃ ರಾಜ್ಯ ಮಟ್ಟದಲ್ಲಿರ್ತಕ್ಕಂಥ ಸರ್ಕಾರಕ್ಕೆ ಸ್ವಲ್ಪ ಗೊಂದಲ ಆಯಿತು. ಒಂದು ಜಿಲ್ಲೆ ಮಾಡಿ ಇನ್ನೊಂದು ಜಿಲ್ಲೆಗೆ ಬೇಜಾರಾಗ್ತದೆ, ಇನ್ನೊಂದು ಜಿಲ್ಲೆ ಮಾಡಿ ಇನ್ನೊಂದು ಜಿಲ್ಲೆ ಬೇಕಾಗ್ತದೆ. ಅಲ್ಲಲ್ಲಿ ಜನಪ್ರತಿನಿಧಿಗಳದನ್ನು ಒತ್ತಡ ಹಾಕಿ ಇದು ಜಿಲ್ಲೆ ಬೇಡ, ಸದ್ಯಕ್ಕೆ ಚುನಾವಣೆ ಬಂತು, ಎಲ್ಲ ತಮ್ಮ ತಮ್ಮ ಹಿತಾಸಕ್ತಿಗಳನ್ನು ನೋಡ್ಕೋತ. ಹಾಗಾಗಿ ಏನಕ್ಕೆ ಜನಪ್ರತಿನಿಧಿಗಳು ಅದಕ್ಕೆ ಬಹುಶಃ ಯಾರು ಆಸಕ್ತಿ ತಗೊಳ್ಳಿಲ್ಲ. ನಾವು ನಮ್ಮ ಹೋರಾಟ ನಮ್ಮ ಹಂತದಲ್ಲಿ ನಾವು ಮಾಡ್ತಾ ಬಂದ್ವಿ.
ಆದರೆ ಕೆಲವು ಕಾರಣಾಂತರಗಳಿಂದ ಅದು ಹೋರಾಟಕ್ಕೆ ನನಗೆ ಮುಂದೆ ಹೋಗಲಿಕ್ಕೆ ಸಮಸ್ಯೆ ಆಯಿತು. ಯಾಕಂದ್ರೆ ಕೆಲವು ನಮ್ಮಲ್ಲಿ ಸಂಘಟನೆ ಇರತಕ್ಕಂಥವ್ರಿಗೆ ಕೆಲವು ಈ ಸಂಘಟನೆಯನ್ನು ಒಡಿಬೇಕು, ಹೋರಾಟಕ್ಕೆ ಹೋದಂಥ ಜನ ಬೆಂಬಲ ಜಾಸ್ತಿ ಸಿಗ್ತಾ ಇದೆ, ಉಪೇಂದ್ರ ಪೈ ಮುಂದಿನ ದಿನಗಳಲ್ಲಿ ಏನೋ ಮಹಾನಾಯಕ ಆಗ್ಬಿಡ್ತಾನೆ, ಅದನ್ನು ತಪ್ಪಿಸ್ಲಿಕ್ಕೆ ನಾವು ಏನು ಮಾಡ್ಬೋದು ಅಂತಕ್ಕಂಥ ಪ್ರಯತ್ನ ಆಗ್ತದೆ. ಹಾಗಾಗಿ ನನಗೆ ಮುಂದೆ ಅದನ್ನು ಹೋರಾಟ ಮಾಡಲಿಕ್ಕೆ ಹೋಗ್ಲಿಕ್ಕೆ ಕಷ್ಟ ಆಯ್ತು.
ಹಾಗಿದ್ರೆ ಈಗ ಸಿರ್ಸಿ ಜಿಲ್ಲೆಯ ಹೋರಾಟ ಇಲ್ಲಿಗೆ ಮುಗೀತಾ?
ಹೋರಾಟ ಮುಗಿಲಿಲ್ಲ, ಹೋರಾಟ ಮುಂದುವರಿತದೆ. ಆದರೆ ಅದಕ್ಕೆ ಸೂಕ್ತವಾದಂಥ ಸಮಯ, ಸಂದರ್ಭ ಮತ್ತು ಆ ನನ್ನ ಶಕ್ತಿ ಅಲ್ಲಿ ಯಾವಾಗ ಪ್ರಯೋಜನಕ್ಕೆ ಬರ್ತದೆ, ಆ ನನ್ನ ಶಕ್ತಿಯಲ್ಲಿ ಯಾವಾಗ ಅದನ್ನು ಬಳಸ್ಕೊಂಡು ಅದು ಯಶಸ್ವಿಗೊಳ್ಳಿಕ್ಕಾಗ್ತದೆ, ಅಲ್ಲಿಯ ತನಕನೂ ಸ್ವಲ್ಪ ತಾತ್ಕಾಲಿಕವಾಗಿ ನಾನು ಇದನ್ನು ಸಣ್ಣಕ್ಕೆ ಸ್ವಲ್ಪ ಈ ಹೋರಾಟವನ್ನು ನಿಲ್ಲಿಸಿದ್ದೇನೆ. ಇದು ಮತ್ತೆ ಮುಂದುವರಿತದೆ. ಇದು ಹೋರಾಟ ಸಮಿತಿ ಅಲ್ಲಿಗೆ ಮುಗಿಲಿಲ್ಲ, ವಿಸರ್ಜನೆ ಆಗುವುದಿಲ್ಲ, ಹೋರಾಟ ಮುಂದುವರಿತದೆ. ಇದು ಸಿರ್ಸಿ ಜಿಲ್ಲೆ ಹಾಗೆ ಆಗ್ತದೆ.
ಇಲ್ಲಿ ಸಿರ್ಸಿ ಜಿಲ್ಲೆ ಅಂತ ಬಂದಾಗ ಒಂದಷ್ಟು ಭಿನ್ನವಾದ ಸ್ವರಗಳಿದೆ. ಹೇಗೆ ಜಿಲ್ಲೆಯನ್ನು ಒಡಿಬಾರದು, ಜಿಲ್ಲೆ ಸಾಂಸ್ಕೃತಿಕವಾಗಿ ಒಂದೇ ದೃಷ್ಟಿಯಲ್ಲಿ ಹೋಗಬೇಕು, ಒಂದಾಗಿ ಹೋಗಬೇಕು ಅನ್ನೋ ವಾದ ಒಂದು ಕಡೆ. ನಮ್ಮ ಆಡಳಿತ ಮಾಡೋರಲ್ಲಿ ಹಾಗೂ ಮುಖಂಡರಲ್ಲಿ ಒಂದಷ್ಟು ರಾಜಕಾರಣಿಗಳಲ್ಲಿ ಭಿನ್ನ ಸ್ವರಗಳಿದೆ. ಸಿರ್ಸಿ ಜಿಲ್ಲೆ ಮಾಡಿದ್ರೆ ಕೆಲವರಿಗೆ ಅವರ ಕ್ಷೇತ್ರ ವಿಭಜನೆ ಆಗ್ತದೆ, ಇದರಿಂದ ಅಧಿಕಾರವೂ ಹೋಗ್ಬೋದು. ಅದರ ಹೊರತಾಗಿ ನಿಮ್ಮ ಪಕ್ಷ ರಾಜಕಾರಣ ಅದು ಕೂಡ ಇಲ್ಲಿ ಸ್ಥಾನ ಪಡ್ಕೊಂಡಿದೆ. ಇದು ಎಲ್ಲರ ಜೊತೆ ಮತ್ತೊಂದು ಆರೋಪ ಬಂದಿತ್ತು, ಸಿರಸಿಯ ರಿಯಲ್ ಎಸ್ಟೇಟ್ ಕೊಡಗಳು ಅವರಿಗೆ ಸಿರ್ಸಿ ಜಿಲ್ಲೆ ಆಗಬೇಕು. ಯಾಕೆಂದ್ರೆ ಈ ಹಿಂದೆ ಆ ಆರೋಪಗಳಿಗೆ ಒಂದಷ್ಟು ಸ್ಪಷ್ಟನೆ ಕೂಡ ಬಂದಿತ್ತು. ಒಂದಷ್ಟು ಜನ ಇಲ್ಲಿ ಜಿಲ್ಲಾ ಕಚೇರಿ ಆಗ್ತದೆ, ಈ ಭೂಮಿಗೆ ಬೆಲೆ ಬರ್ತದೆ ಅಂತ ಮಾರಾಟ ಮಾಡ್ಲಿಕ್ಕೆ ಹೊರಟಿದ್ರು ಅಂತಾನೂ ಕೇಳ್ಪಟ್ಟಿದ್ದೇವೆ. ಅಂದ್ರೆ ಈ ಜಿಲ್ಲೆ ಸಿರ್ಸಿ ಜಿಲ್ಲೆ ವಿಭಜನೆ ಒಂದಷ್ಟು ಜನಕ್ಕೆ ಬೇಕು, ಒಂದಷ್ಟು ಜನಕ್ಕೆ ಬೇಡ. ಈ ರಿಯಲ್ ಎಸ್ಟೇಟ್ ಆರೋಪದ ಬಗ್ಗೆ ನೀವು ಆ ಬಿಸ್ನೆಸ್ ಅಲ್ಲಿ ಇದ್ರಿ, ಅದಕ್ಕೆ ಕೇಳ್ತಾ ಇದ್ದೇನೆ.
ಮೊದಲನೇದಾಗಿ ರಿಯಲ್ ಎಸ್ಟೇಟ್ ಉದ್ಯಮಿಗೆ ಜಿಲ್ಲೆ ಆದರೆ ಏನೋ ಆದಾಯ ಹೆಚ್ಚಾಗ್ತದೆ ಅಂತ ಹೇಳೋದು ಆರೋಪ ಏನು ಉಂಟು, ಇದು 100ಕ್ಕೆ 100 ಸುಳ್ಳು. ಯಾಕಂದ್ರೆ ಇವತ್ತು ವ್ಯವಹಾರಿಕವಾದಂಥ ಮನುಷ್ಯ ಅವನು ಸಿರ್ಸಿ ಜಿಲ್ಲೆಯನ್ನೇ ಮಾಡಿ, ಇಲ್ಲೇ ರಿಯಲ್ ಎಸ್ಟೇಟ್ ಮಾಡಿ, ಇಲ್ಲೇ ಉದ್ಯಮ ಮಾಡಿ, ಇಲ್ಲೇ ಉಳಿಬೇಕಂತಕ್ಕಂಥ ವಿಚಾರ ಬಹಳ ಕಡಿಮೆ.
ವ್ಯವಹಾರಸ್ಥಿಗೆ ಉದ್ಯೋಗ ಮಾಡೋರಿಗೆ ಶಿರಸಿ ಆದರೂ ಒಂದೇ, ಹುಬ್ಬಳ್ಳಿ ಆದರೂ ಒಂದೇ, ಬೆಳಗಾವಿ ಆದರೂ ಒಂದೇ, ಬೆಂಗಳೂರು ಆದರೂ ಒಂದೇ, ಏನದ್ರಲ್ಲಿ ಬದಲಾವಣೆ ಇಲ್ಲ. ಜಿಲ್ಲೆ ಆಗೋದಕ್ಕೂ ರಿಯಲ್ ಎಸ್ಟೇಟ್ ಉದ್ಯಮಕ್ಕೂ ಒಂದಕ್ಕೊಂದು ಸಂಬಂಧ ಇಲ್ಲ. ಇನ್ನು ಜಿಲ್ಲೆ ಆದ ನಂತರ ಬಹುಶಃ ಉದ್ಯಮಕ್ಕಿಂತ ಹೆಚ್ಚಾಗಿ ಯಾರು ಸ್ಥಳೀಯವಾಗಿ ಏನು ಜಮೀನಿನ ಮಾಲಕರಿದ್ದಾರಲ್ಲ, ಇದಕ್ಕೆ ಬೆಲೆ ಹೆಚ್ಚಾಗೋದ್ರಿಂದ ಬಹುಶಃ ಎಲ್ಲ ರೈತರಿಗಿರ್ಬೋದು, ಇವತ್ತು ಜಮೀನು ಹೊಂದಿರತಕ್ಕಂಥವ್ರು ಇರ್ಬೋದು, ಇವರಿಗೆಲ್ಲರಿಗೂ ಆ ಭೂಮಿಯ ಬೆಲೆ ಹೆಚ್ಚು ಬರೋದು ಲಾಭನೇ ಅಲ್ವಾ? ಈಗ ಅವರಿಗೆ ಭೂಮಿ ಹೊಂದವರಿಗೆ ಲಾಭ ಹೆಚ್ಚಾಗ್ಬೇಕು, ಕಡಿಮೆ ಆಗ್ಬೇಕು? ಹೆಚ್ಚಾಗ್ಬೇಕಲ್ವಾ? ಎಲ್ಲ ಆಸೆ ಇರ್ತದೆ.
ಈಗ
ಹಾಗೆ ಏನಕ್ಕೆ ಅಂದ್ರೆ ಅವರವ್ರ ಭೂಮಿಗೆ ಅವ್ರವ್ರಿಗೆ ಲಾಭ ಆಗ್ತದೆ ಬಿಟ್ರೆ ಈ ಹೋರಾಟಕ್ಕೆ ಹೊರಟವ್ರಿಗೆ ಒಬ್ಬರಿಗೆ ಲಾಭ ಆಗ್ತದೆ ಅಂತ ಹೇಳೋದು ಇದು ತಪ್ಪು, ಇದು ಆರೋಪನೂ ಅಲ್ಲ.
ಕರೆಕ್ಟ್, ಆಯ್ತು. ಹಾಗಿದ್ರೆ ಜಿಲ್ಲೆ ಮಾಡೋದ್ರಿಂದ ಲಾಭ ಏನು?
ಇವತ್ತು ಜಿಲ್ಲೆ ಮಾಡೋದ್ರಿಂದ ನೋಡಿ, ಇವತ್ತು ನಿನ್ನೆ ದಿನ ಒಂದು ಸಣ್ಣ ಉದಾಹರಣೆ, ಕಾರವಾರ ಹತ್ರ ಅಂಕೋಲದ ಒಂದು ಅಪಘಾತ ಆಯಿತು. ಇಲ್ಲಿಂದ ಕಾರವಾರ ಹೋಗೋ ತನಕನೂ ಬಹುಶಃ ಇದೇ ರೀತಿ ಇಕ್ಕಟ್ಟಾದ ರಸ್ತೆ ಇದೆ. ಒಂದು ಭಾಗದಲ್ಲಿ ದರೆ, ಒಂದು ಭಾಗದಲ್ಲಿ ತಗ್ಗು. ಒಂದು ವರ್ಷಕ್ಕೆ ಎಷ್ಟು ಅಪಘಾತಗಳಾಗ್ತವೆ ಇಲ್ಲಿಂದ ಕಾರವಾರ ಹೋಗಿ ಬರ್ತಕ್ಕಂಥದ್ದು ನೋಡಿ ಒಂದನೇದಾಗಿ. ಎರಡನೇದಾಗಿ ಜಿಲ್ಲಾಧಿಕಾರಿಗಳು ಕರೆತಕ್ಕಂಥ ಎಲ್ಲ ಸಭೆಗಳು ಕೂಡ ಕಾರವಾರಕ್ಕೆ. ಇದಿಷ್ಟು 11 ತಾಲೂಕಿನ ಜನ ಕಾರವಾರಕ್ಕೆ ಹೋಗ್ಬೇಕು. ಇವತ್ತು ಮುಡುಗೋಡದವರಿಗೆ 150 ಕಿಲೋಮೀಟ್ರು, ನಮ್ಮ ಭಾಗದ ಬನವಾಸಿ 150 ಕಿಲೋಮೀಟ್ರು, ಶಿರಸಿ 120 ಕಿಲೋಮೀಟ್ರು, ಇವಿಷ್ಟು ಭಾಗದವರು ಸೇರಿ ಅಲ್ಲಿ ಹೋದರೆ ಅಷ್ಟು ಅಧಿಕಾರಿಗಳು ಕಾರವಾರದಲ್ಲಿ, ಇಲ್ಲಿಂದ ಅಷ್ಟು ಸರ್ಕಾರಿ ವಾಹನಗಳು ಕಾರವಾರದಲ್ಲಿ. ಖರ್ಚು ವೆಚ್ಚ 1ಕ್ಕೆ 4 ಪಟ್ಟಾಗ್ತದೆ.
ಕರೆಕ್ಟು. ಅದ್ರ ಮಧ್ಯ ಅವಾಗಿನ ಒಬ್ಬರು ಶಾಸಕರು ಇದೇ ವಿಷಯವನ್ನು ತಗೊಂಡು ಪ್ರಶ್ನೆ ಮಾಡಿದ್ರು, ಏನು ಜಿಲ್ಲಾಧಿಕಾರಿ ಆಫೀಸಿಗೆ ದಿನ ಹೋಗ್ತಾರ ಕೆಲಸಕ್ಕೆ? ಜಿಲ್ಲಾಧಿಕಾರಿಯನ್ನ ಜಿಲ್ಲೆಯ ಘಟ್ಟದ ಮೇಲಿನ ಭಾಗದಲ್ಲಿ ಒಂದು ಸ್ಥಳದಲ್ಲಿ ಲಭ್ಯ ಆಗಿರುವ ಹಾಗೆ ಮಾಡ್ತೀವಿ. ಪ್ರತಿ ದಿವಸ ಯಾರು ಜಿಲ್ಲಾಧಿಕಾರಿಯ ಕಚೇರಿಗೆ ಹೋಗೋದಿಲ್ಲ. ಜಿಲ್ಲೆ ಒಡಿಬೇಕು ಅನ್ನೋದಕ್ಕೆ ಜಿಲ್ಲಾಧಿಕಾರಿಗಳ ಕಚೇರಿಯ ಹೊರತಾದ ಕಾರಣಗಳು ಹೀಗೆ ಮತ್ತೊಂದು DC office ಇಲ್ಲೇ ಮಾಡ್ಬೋದು, ನೀವು ಬೇಡಿಕೆ ಇಡ್ಬೋದು. ಜಿಲ್ಲೆಯನ್ನ ಯಾಕೆ ಒಡಿಲೇಬೇಕು, ಅದಕ್ಕೆ ಸ್ಪಷ್ಟ ಕಾರಣ ಬೇಕು.
ಇವತ್ತು ಶೈಕ್ಷಣಿಕ ಕ್ಷೇತ್ರ ಅಂತೇಳಿ ಕಾರವಾರ ಮತ್ತು ಶಿರಸಿ ಇವತ್ತು ಶೈಕ್ಷಣಿಕ ಕ್ಷೇತ್ರ ಶಿರಸಿಯಾಗಿ ಮಾಡಿದ್ದಾರೆ. ಈ ಶಿಕ್ಷಣ ಕ್ಷೇತ್ರ ವಿಭಾಗದಲ್ಲಿ ಮಾಡಿದ್ದಕ್ಕೆ ಇವತ್ತು ಬಹುಶಃ ಶಾಲೆಯ ಶಿಕ್ಷಕರಿರ್ಬೋದು, BO office ಇದ್ದಕ್ಕಂತ ಇರ್ಬೋದು, ಇವರೆಲ್ಲರೂ ಇವರು ಮಾಹಿತಿ ಕೊಡ್ಲಿಕ್ಕೆ ಕಾರವಾರ ಹೋಗ್ಬೇಕಾಯ್ತು.
ಈಗ ಅವರಿಗೆಲ್ಲರಿಗೂ
ಶೈಕ್ಷಣಿಕ ಜಿಲ್ಲೆ ಬೇರೆ ಮಾಡಿಬಿಟ್ಟಿದೆ.
ಈ ಜಿಲ್ಲೆ ಬೇರೆ ಆಗಿದ್ದಕ್ಕೆ ಬಹುಶಃ ಶಿಕ್ಷಣ ಇಲಾಖೆಯವ್ರಿಗೆ ಕೇಳಿದ್ರೆ ಗೊತ್ತಾಗ್ತದೆ. ಕಾರವಾರದಲ್ಲಿ ಆಗಿದ್ದಕ್ಕೆ ನಿಮಗಿದ್ರೆ ಒಳ್ಳೆಯದು, ಶಿರಸಿ ಶೈಕ್ಷಣಿಕ ಜಿಲ್ಲೆ ಆಗಿದ್ದಕ್ಕೆ ಒಳ್ಳೆಯದು, ಕೇವಲ ಶಿಕ್ಷಣ ಇಲಾಖೆಗೆ ಮಾತ್ರ. ಇವತ್ತು DC ಕಚೇರಿ, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್, SP ಇವೆಲ್ಲವೂ ಕೂಡ ಕಚೇರಿಗಳಿಲ್ಲ. ಆದರೆ ಇವತ್ತು ಜೈಲಿನಲ್ಲಿ ಒಂದು ಆರೋಪಿಗೆ ಅವನಿಗೆ ಕಸ್ಟಡಿ ಕೊಟ್ಟರೆ ರಾತ್ರಿ ಅವನು ಇಲ್ಲಿಂದ ತಗೊಂಡು ಹೋಗ್ಬೇಕು.
ಹೌದು.
5 ಗಂಟೆಗೆ ಇಲ್ಲ ಒಂದು ತೀರ್ಮಾನ ಆಗ್ತದೆ. 5 ಗಂಟೆ ಅಂದ್ರೆ ಇಲ್ಲಿ ಕಾರವಾರ ಹೋಗೋದು ಬಸ್ ಯಾವುದೂ ಇಲ್ಲ. ಇಲ್ಲಿಂದ ಆರೋಪಿ ತಗೊಂಡು ಇಬ್ಬರು ಪೊಲೀಸರು ಅವನಿಗೆ ಕಾರವಾರ ರಾತ್ರಿ ಕಸ್ಟಡಿ ಮಾಡಿಸೋ ತನಕ 1 ಗಂಟೆ ರಾತ್ರಿ ಆಗ್ತದೆ. ಅಲ್ಲಿ ಜಡ್ಜ್ ಬರೆದಿರ್ತಾರೆ, ನಾಳೆ ಬೆಳಿಗ್ಗೆ 10 ಗಂಟೆ ಹಾಜರು ಮಾಡಿ ಹೇಳಿ. ಮತ್ತು ಪುನಃ ಅವ್ರಿಗೆ 2 ಗಂಟೆ ಮುಟ್ಟದವನಿಗೆ ಮತ್ತೆ 4 ಗಂಟೆ ಎಬ್ಬಿಸಿ ಅವನಿಗೆ ಕರ್ಕೊಂಡು ಮತ್ತೆ ಶಿರಸಿ ಬರೋ ತಗೊಂಡು ಬೆಳಗ್ಗೆ 10 ಗಂಟೆ ಆಗ್ತದೆ. ಅಂದ್ರೆ ಇಬ್ಬರು ಪೊಲೀಸರಿಗೆ ಇಲ್ಲಿಂದ ಮಧ್ಯಾಹ್ನದಿಂದ ಹೋಗಿ ಕರ್ಕೊಂಡ್ಬರೋದು. ಅವತ್ತು ಅವನಿಗೆ ಬೇಲೋ ಜಾಮೀನೇನೋ ಆದ್ರೆ ಆಯ್ತು, ಇಲ್ಲಿ ಮತ್ತೆ ಪುನಃ ಅದೇ. ಹೀಗಾಗಿ ಇವು ಈ ಜವಾಬ್ದಾರಿ ನಾಳೆ ಯಾರು ತಗೋಬೇಕು?
ಎಸ್, ಈಗ ಇದಕ್ಕೆ ನೀವು ಹೋರಾಟ ಮಾಡುವಾಗ ಜಿಲ್ಲೆಯಲ್ಲಿ ಬಿಜೆಪಿ ಶಾಸಕರು ಜಾಸ್ತಿ ಇದ್ರು. ಕುಮಟಾದಲ್ಲಿ ದಿನಕರ್ ಶೆಟ್ಟಿ ಅವರು ಇದ್ರು, ಭಟ್ಕಳದಲ್ಲಿ ಸುನಿಲ್ ನಾಯ್ಕ್ ಅವರು ಇದ್ರು, ಕಾರವಾರದಲ್ಲಿ ರೂಪಾಲಿ ನಾಯ್ಕರಿದ್ರು, ಯಲ್ಲಾಪುರದಲ್ಲಿ ಶಿವರಾಮ್ ಹೆಬ್ಬಾರ್ ಇದ್ರು, ಸಿರ್ಸಿಯಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಇದ್ರು. ಅವತ್ತು ಒಮ್ಮತ ಬರಲಿಲ್ಲ, ಎಲ್ಲ ಜನಪ್ರತಿನಿಧಿಗಳಲ್ಲಿ ಒಮ್ಮತ ಬರಲಿಲ್ಲ.
ಒಮ್ಮತ ಬರಲಿಲ್ಲ ಅಂತಂದ್ರೆ ಬಹುಶಃ ದಿನಕರ್ ಶೆಟ್ಟಿಯವರು, ಅವ್ರಿಗಿಂತ ಮುಂಚಿದ್ದ ಶಾರದಾ ಶೆಟ್ಟಿ ಶಾಸಕಿದ್ದವರು, ನಮ್ಮ ಭಟ್ಕಳ ಶಾಸಕರಾಗಿ ಸುನಿಲ್ ಹೆಗಡೆ ಇವರು ನಾಯ್ಕ ಇರ್ಬೋದು, ರೂಪಾಲಿ ನಾಯ್ಕಿಂತ ಮುಂಚೆ ಸತೀಶ್ ಇದ್ದವರು, ಇವರು ಅಧಿಕೃತವಾಗಿ ನಮ್ಗೆ ಕೊಟ್ಟಿದ್ದಾರೆ. ಶಿರಸಿ ಜಿಲ್ಲೆ ಆಗೋದು ಸೂಕ್ತವಾಗಿದೆ, ಶಿರಸಿ ಜಿಲ್ಲೆ ಆಗಬೇಕು. ಇವತ್ತಿನ ಅಭಿವೃದ್ಧಿ ಮತ್ತು ಅನುಕೂಲ ದೃಷ್ಟಿಯಿಂದ ಶಿರಸಿ ಜಿಲ್ಲೆ ಆಗೋದು ಬಹಳ ಸೂಕ್ತವಾಗಿದೆ. ಯಾಕಂದ್ರೆ ಇಲ್ಲಿಂದ ಅಲ್ಲಿಗೆ ಅಷ್ಟು ದೂರ ಹೋಗೋದ್ರಿಂದ ಬಹುಶಃ 4 ತಾಸು 5 ತಾಸು ಜರ್ನಿ ಆಗ್ತದೆ. ಸಿರ್ಸಿಯಿಂದ ಬೆಳಗ್ಗೆ 7 ಗಂಟೆ ಹೊರಟ್ರೆ 12 ಗಂಟೆಗೆ ಮುಟ್ತೀರಿ. DC ಮೀಟಿಂಗಲ್ಲಿ ಇರ್ತಾರೆ, ಇಲ್ಲ ಬೇರೆ ಯಾವ್ದು ಕಡೆ ಹೋಗಿರ್ತಾರೆ, ಮತ್ತೆ ಶಿರಸಿ ಬಂದು ಮತ್ತೆ ವಾಪಸ್ ಹೋಗಿ ಮತ್ತೆ ಹಳಿಯಾಳದ ಮತ್ತೆ ಬಂದು ಹಿಂಗೆ ತಿರುಗೋದೇ ಆಗ್ಬಿಡ್ತದೆ, ಜನರಿಗೆ ಕೆಲಸ ಆಗೋದಿಲ್ಲ. ಹಾಗಾಗಿ ಇವತ್ತಿನ ದಿನಗಳಲ್ಲಿ ಇವತ್ತಿನ ಜನಸಂಖ್ಯೆ ಅನುಗುಣವಾಗಿ ಇವತ್ತಿನ ಕಾರ್ಯ ಒತ್ತಡಕ್ಕೆ 2 ಜಿಲ್ಲೆ ಆಗೋದು ಸೂಕ್ತ ಅನ್ನತಕ್ಕಂಥ ಪ್ರತಿಯೊಂದು ಜನರಿಗೂ ಜನ ವಿಚಾರದ ಅಭಿಪ್ರಾಯ ಇಲ್ಲ. ಆದ್ರೆ ಏನಕ್ಕೆ ಅಂದ್ರೆ ನಮ್ಮಲ್ಲೇ ಮುಣಗೋಡದವ್ರ ಒಂದು ಬೇಡಿಕೆ ಇಟ್ಟಕ್ಕೆ, ಹಳಿಯಾಳದವ್ರ ಒಂದು ಬೇಡಿಕೆ ಇಟ್ಟಕ್ಕೆ, ಯಲ್ಲಾಪುರದವ್ರ ಬೇಡಿಕೆ ಇಟ್ಟು ಎಲ್ಲರೂ ಇವರು ಕೂಡ ಹೋರಾಟ ಪ್ರಾರಂಭ ಮಾಡಿದ್ದಕ್ಕೆ ಬಹುಶಃ ಗೊಂದಲ ಆಗಿ BJP ಶಾಸಕ ಇರ್ಬೋದು, ಯಾವುದೇ ಶಾಸಕ ಇರ್ಬೋದು, ಅವರು ತಾವ್ಯಾಕೆ ಇದನ್ನು ಮೈ ಮೇಲೆ ಹಾಕೊಳ್ಳೋದು ಅಂತ ಹೇಳಿದ್ರೆ ತಟಸ್ಥ ಆದ್ರು. ಬಿಟ್ಟರೆ ವಾಸ್ತವಿಕ ಸಂಗತಿ ಮತ್ತು ಅವರ ಅಭಿಪ್ರಾಯ ಏನಿದೆ, ಶಿರಸಿ ಜಿಲ್ಲೆ ಆಗೋ ಸೂಕ್ತ ಅಂತೇಳಿ.
ಕರೆಕ್ಟ್. ಕಾಗೇರಿಯವರು ಆಗ ಸ್ಪೀಕರ್ ಇದ್ರು. ಕಾಗೇರಿಯವರ ನಿಲುವು ಈ ಸಿರ್ಸಿ ಜಿಲ್ಲೆ ಬಗ್ಗೆ ಏನಾಗಿತ್ತು? ಇವತ್ತು ಸಂಸದರಾಗಿದ್ದಾರೆ. ಇನ್ನೊಂದು ರೀತಿಯಲ್ಲಿ ಈಗ ನಿಮಗೆ ಲೆಟರ್ ಕೊಟ್ಟಂತ ಸೈಲ್ ಅವರು ಕಾರವಾರದಲ್ಲಿ ಶಾಸಕರಾಗಿದ್ದಾರೆ, ದಿನಕರ ಶೆಟ್ಟರು ಶಾಸಕರಾಗಿದ್ದಾರೆ. ಇದರ ಜೊತೆಗೆ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ಮಂಕಾಳು ವೈದ್ಯರಿದ್ದಾರೆ. ಮಂಕಾಳು ವೈದ್ಯರ ನಿಲುವನ್ನು ಕೇಳಿದ್ದೀರಾ? ಸಂಸದರಾದ ಕಾಗೇರಿಯವರ ನಿಲುವು ಒಂದು ಹೇಗಿತ್ತು, ಈಗ ಅದೇ ನಿಲುವು ಇದೆಯಾ?
ನಾವು ಒಂದು ಮಾತು ಹೇಳಿದೆ, ಅವರ ನಿಲುವು ಅವರ ವಿಚಾರ ಏನಿದ್ದಕ್ಕಿಂತ ಮೊದಲೇ ನಮ್ಮಲ್ಲಿ ಸಮನ್ವಯತೆ ನಮ್ದೇನು ಕೊರತೆ ಏನಿದೆ, ನಾವು ಬೇಡಿಕೆಯನ್ನ ಏನು ಇಟ್ಟು ನಾವೇನು ಕೇಳ್ತಾ ಇದ್ದೇವೆ, ನಮ್ಮ ಈ 8 ತಾಲೂಕಿನವರ ಎಲ್ಲಿ ತನಕ ಒಂದಾಗೋದಿಲ್ವೋ ಅಲ್ಲಿಯ ತನಕ ನಾವು ಜನಪ್ರತಿನಿಧಿಗಳ ಅಭಿಪ್ರಾಯ ಕೇಳೋದು ತಪ್ಪು. ಮೊದಲು ನೀವೇನಂತಲ್ಲಿ ಸರಿ ಮಾಡ್ಕೊಂಬರ್ರಿ ಅಂತಾರೆ. ನಮಗೆ ಹಿಂದೆ ಹೋದಾಗ ಮುಖ್ಯಮಂತ್ರಿಗಳು ಕೂಡ ಅದೇನು ಹೇಳಿದ್ರು, ಬರೀ ನೀವು ಎಲ್ಲಿ ನೀವು ಯಾರು ಅಂತೇಳಿ ಶಿರಸಿನ ಕುಮಟಾನ ಎಲ್ಲ ಇದು ನಿಮ್ಮದು ಹಳಿಯಾಳ ಅಂತೇಳಿ ನೀವು ಎಲ್ಲ ಮಾಡ್ಕೊಂಡು ಬರ್ರಿ, ಒಂದು ಅಭಿಪ್ರಾಯದಲ್ಲಿ ಬರ್ರಿ, ಆಮೇಲೆ ತೀರ್ಮಾನ ತಗೊಳ್ಳುವ ಅಂತಂದ್ರು. ಹೀಗಿರುವಾಗ ನಾವೀಗ ಅವರ ಶಾಸಕರದ ಸಂಸದರ ಅಭಿಪ್ರಾಯ ನಾವೇನು ಏನಂತ ಕೇಳ್ಬೋದು? ನಮ್ಮ ಇಲ್ಲಿ ಅಭಿಪ್ರಾಯನೇ ಸರಿ ಇಲ್ಲ. ನಮ್ಮ ಅಭಿಪ್ರಾಯ ಗಟ್ಟಿ ಆದರೆ ನಾವು ಗಟ್ಟಿಯಾಗಿ ಕೇಳ್ಬೋದು. ಎಲ್ಲ ಅಭಿಪ್ರಾಯ ಒಂದೇ ಇದೆ, ಸಿರ್ಸಿಯಲ್ಲಿ ಆಗ್ಬೇಕಂತ ಹೇಳಿದೆ, ಹಾಗಾಗಿ ನೀವು ಅದನ್ನು ಮಾಡ್ರಿ, ಎಲ್ಲ ತಾಲೂಕಿನವರು ಬಂದು ನಿಂತಿದ್ದೇವೆ, ಅಭಿಪ್ರಾಯ ಕೇಳ್ರಿ, ಹೋರಾಟ ಸಮಿತಿ ಹೀಗೆ ಹೇಳ್ತಾ ಇದೆ, ಜನರು ಕೂಡ ಜನ ಬೆಂಬಲ ಇದೆ ಅಂತಂತ ನಾವು ಹೇಳ್ಬೋದು. ನಮ್ಮಲ್ಲೇ ಸಮನ್ವಯತೆ ಕೊರತೆ ಇದ್ದು ನಾವು ಅವ್ರ ಅಭಿಪ್ರಾಯ ಕೇಳಲಿಕ್ಕೆ ಹೋದ್ರೆ ಅವರು ಬಹುಶಃ ಅವರವ್ರ ಜಾಣ್ಮೆಯ ಉತ್ತರ ಪ್ರದರ್ಶನವನ್ನು ಇದು ಮಾಡ್ತಾರೆ.
ಬಹುಶಃ ನೀವು ಗಮನಿಸಿರ್ಬೋದು, ಜಿಲ್ಲೆಯ ವಿಭಜನೆಗೆ ಘಟ್ಟದ ಕೆಳಗಿನ ಭಾಗದಲ್ಲಿ ಕೊಂಚ ಮಟ್ಟಿಗೆ ವಿರೋಧ ಇದೆ. ಜಿಲ್ಲೆ ವಿಭಜನೆ ಬೇಡ ಅಂತ ಅವರು ವಾದ ಮಾಡ್ತಾ ಇದ್ದಾರೆ. ನಾವು ದಕ್ಷಿಣ ಕನ್ನಡದ ವಿಷಯವನ್ನು ತಗೊಂಡ್ರೆ, ದಕ್ಷಿಣ ಕನ್ನಡದಲ್ಲಿ ಉಡುಪಿ ಪ್ರತ್ಯೇಕ ಆದ ಮೇಲೆ ಸಾಂಸ್ಕೃತಿಕವಾಗಿ ಅದು ಭಿನ್ನ ಆಗಲಿಲ್ಲ. ಆದರೆ ನಮ್ಮ ಜಿಲ್ಲೆಯ ವಿಭಜನೆಯ ವಿಷಯ ಬಂದಾಗ ಸಾಂಸ್ಕೃತಿಕ ವಿಷಯ ಬರ್ತದೆ. ಎರಡನೇದು, ಈಗ ಘಟ್ಟದ ಕೆಳಗೆ ಒಂದು ಜಿಲ್ಲೆ ಮಾಡೋದು, ಘಟ್ಟದ ಮೇಲೆ ಒಂದು ಜಿಲ್ಲೆ ಮಾಡೋದು ಭೌಗೋಳಿಕವಾಗಿ ಒಂಥರ ತುಸು ಭಿನ್ನ ಅನ್ಸೋದಿಲ್ವಾ? ಇವರಿಗೆ ಏನೋ ಕಳ್ಕೊಂಡೆ ಅನ್ನೋ ಭಾವನೆ ಬರ್ತದೆ. ಇವರಿಗೂ ಅಷ್ಟೇ, ನಾವು ಕರಾವಳಿ ಭಾಗವನ್ನ ಕಳ್ಕೊಂಡ್ರೆ ಅರ್ಧ ಫೈನಾನ್ಸಿಯಲ್ ಗ್ರೋತ್ ಹೋಗ್ತದೆ ಅನ್ನೋ ಕಲ್ಪನೆ ಇದೆ.
ನಾನು ಹೇಳೋದು, ಇವತ್ತು ಲೋಕಸಭೆ ಚುನಾವಣೆ, ನಮ್ಗೆ 2 ತಾಲೂಕುಗಳು ಬರ್ತವೆ, ಬೆಳಗಾವಿ ಮತ್ತು ಬೆಳಗಾವಿ ಜಿಲ್ಲೆ 2 ತಾಲೂಕುಗಳು ಬರ್ತವೆ, ಕಿತ್ತೂರು ಮತ್ತು ಖಾನಾಪುರ ಬರ್ತದೆ.
ಕಿತ್ತೂರು
ಆ 2 ತಾಲೂಕನ್ನು ತಗೊಂಡು ನಾವು ಚುನಾವಣೆ ಮಾಡೋದು ನಮ್ಮಲ್ಲಿ ಏನೋ ಭಾವಾತ್ಮಕ ಏನು ಹೊಡಿತದೆಯಾ? ನಾವು ಬೆಳಗಾವಿ ದೂರದಲ್ಲಿ ಏನಾದರೂ ಅವರು ನಮ್ದು 2 ಕ್ಷೇತ್ರ ತೊಗೊಂಡೋಗ್ಬಿಟ್ರೆ, ಇವರು ನಮ್ದು 2 ತಾಲೂಕೆ ತೊಗೊಂಡೋಗ್ಬಿಟ್ರು ಅಂತ ಹೇಳೋದು ಏನೋ ಭಾವಾತ್ಮಕ ಹೊಡೆದಿದೆಯಾ? ಚುನಾವಣೆಯ ಪ್ರಕ್ರಿಯೆ ಬೇರೆ ರೀತಿ ನಡೀತದೆ, ಚುನಾವಣೆಯ ಏನು ಆ ವ್ಯವಸ್ಥೆ ಇದೆ ಅದು ಬೇರೆ ರೀತಿಯಲ್ಲಿ ನಡೀತದೆ. ಇವತ್ತು ಜಿಲ್ಲೆ ವಿಭಜನೆ ಆಗೋದ್ರಿಂದ ಯಾವುದೇ ನಮ್ಮ ಭೌಗೋಳಿಕವಾಗಿ ಅಲ್ಲಿ ಒಡೆಯೋದಂತಕ್ಕಂಥದ್ದು ಬರುವುದಿಲ್ಲ. ಭಾವನಾತ್ಮಕ ಸಂಬಂಧಗಳು ಯಾವುದೂ ಬೇರೆ ಆಗುವುದಿಲ್ಲ, ಅವೆಲ್ಲವೂ ಕೂಡ ಅಲ್ಲೇ ಇರ್ತದೆ. ಆದರೆ ಸರ್ಕಾರದ ಮಟ್ಟದಲ್ಲಿ ನಡೀತಕ್ಕಂಥ ಏನು ಕಾರ್ಯಚಟುವಟಿಕೆಗಳ ವ್ಯವಸ್ಥೆಗಳಿದೆಯಲ್ಲ, ಆಡಳಿತಾತ್ಮಕ ಏನಿದೆ, ಈ ಆಡಳಿತಾತ್ಮಕ ವ್ಯವಸ್ಥೆ ಮಾತ್ರ ಬದಲಾವಣೆ ಆಗ್ತದೆ ಬಿಟ್ಟರೆ ಬೇರೆ ಯಾವುದೇ ಭಾವನಾತ್ಮಕ ಬದಲಾವಣೆ ಆಗುದಿಲ್ಲ.
ಆಡಳಿತಾತ್ಮಕ
ನಾವು ಸಿರ್ಸಿ ಜಿಲ್ಲೆಗೆ ನಾವು ನಮ್ಮ ಸೇರಿಸ್ಕೊಂಡಂತ ಕುಮಟಾ ಮತ್ತು ನಮಗೆ ಬಿಟ್ಟು 200 ಕಿಲೋಮೀಟರ್ ಆ ಕಡೆ ಹೋಗುದಿಲ್ಲ. ಇಲ್ಲ ನಮಗೆ ಕಾರವಾರ ಮತ್ತೊಂದು 400 ಕಿಲೋಮೀಟರ್ ಹತ್ರ ಗೋವಾ ಕಡೆ ಹೋಗ್ಬಿಡುತ್ತೆ ಅಂತೇಳಿ ಆಗುದಿಲ್ಲ. ಎಲ್ಲವೂ ಅಲ್ಲಲ್ಲಿ ಇರ್ತದೆ, ಭಾವಾತ್ಮಕ ಸಂಬಂಧ ಅಲ್ಲೇ ಇರ್ತದೆ, ಉಳಿದ ಎಲ್ಲವೂ ಕೂಡ ಹಾಗೇ ಇರ್ತದೆ. ಆದರೆ ಇವತ್ತಿನ ಜನಸಂಖ್ಯೆಗೆ ಅನುಗುಣವಾಗಿ ಜನರಿಗೆ ಕೊಡ್ತಕ್ಕಂಥ ಅನುಕೂಲಗಳಿರ್ಬೋದು, ಇವತ್ತು ಅಭಿವೃದ್ಧಿ ಕೆಲಸದಲ್ಲಿರ್ಬೋದು, ಇವತ್ತು ಯಾವುದಕ್ಕಾದರೂ ಬಹುಶಃ ಈ ಜಿಲ್ಲೆಗೆ ಬಂದಂಥ ಅನೇಕ ಜಿಲ್ಲಾಧಿಕಾರಿಗಳು ಇವತ್ತು ನಮ್ಮ ಸಿದ್ದಾಪುರದ ತಾಲೂಕು ನೋಡಿದಾಗ ನೋಡಲೇ ಇಲ್ಲ, 3 ವರ್ಷ ಸರ್ವಿಸ್ ಮಾಡೋರು ಇದ್ದಾರೆ.
ಹೌದು.
ಹಳಿಯಾಳ ನೋಡಲೇ ಇಲ್ಲ, 3 ವರ್ಷ ಅವ್ರದ್ದು ಡ್ಯೂಟಿ ಮುಗಿಸಿ ಹೋದವರಿದ್ದಾರೆ. ಅಂದರೆ ಎಷ್ಟೊಂದು ದೊಡ್ಡ ವಿಸ್ತಾರವಾಗಿರ್ತಕ್ಕಂಥ ಜಿಲ್ಲೆ ಬಹುಶಃ ಒಂದು ಜಿಲ್ಲಾಧಿಕಾರಿಗಳಿಂದ ಕೂಡ ನಿಭಾಯಿಸ್ಲಿಕ್ಕೆ ಆಗೋದಿಲ್ಲ. ಹೀಗೆ ಬಾಕಿ ಉಳಿದು ನೀವು ಬೆಳಗಾವಿ ಜಿಲ್ಲೆ ಏನೋ ಬೇರೆ ಉದಾಹರಣೆ ಕೊಡ್ಬೋದು, ಇಲ್ಲಿಕ್ಕಿಂತ ಮತ್ತೆ 5 ತಾಲೂಕು ಜಾಸ್ತಿ ಇದಾವಂತ. ಆದರೆ ಅಲ್ಲಿ ಯಾವ ತಾಲೂಕಿಂದ ಯಾವ ತಾಲೂಕಿಗೆ ಬರ್ತದೆ 60 ಕಿಲೋಮೀಟರ್, 50 ಕಿಲೋಮೀಟರ್, 70 ಕಿಲೋಮೀಟರ್ ಒಳಗಡೆ ಇದ್ದಾವೆ. ಬಿಟ್ಟರೆ 130, 140 ಕಿಲೋಮೀಟರ್ ಅವರಿಗೆಲ್ಲೂ ಅಷ್ಟು ಇದಿಲ್ಲ, ಡಿಸ್ಟೆನ್ಸ್ ಇಲ್ಲ. ಹಾಗಾಗಿ ನಾವು ಹೇಳೋದು ಏನಕ್ಕೆ ಅಂದ್ರೆ ಭಾವಾತ್ಮಕ ಸಂಬಂಧ ಹಾಗೆ ಇರ್ತದೆ, ಉಳಿದೆಲ್ಲವೂ ಹೀಗೆ ಇರ್ತದೆ. ಇವತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ಮೆಡಿಕಲ್ ಕಾಲೇಜ್ ಆಯಿತು, ಗೋವಾ ಬೌಂಡ್ರಿ ಆಯಿತು, ಇದು ಹೆಚ್ಚು ಲಾಭ ತಗೊಳ್ತಾ ಇದ್ದಾರೆ ಯಾರಿಗೆ? ಉತ್ತರ ಕನ್ನಡ ಜಿಲ್ಲೆ ಸಿಗ್ತಾ ಇದೆ ಲಾಭ. ಗೋವಾ ಕಡೆ ಮತ್ತು ಬೇರೆ ಹೊರ ರಾಜ್ಯಗಳಿಂದ ಬಂದ್ಕೊಂಡು ಅಲ್ಲಿ ತಗೊಳ್ತಾ ಇದ್ದಾರೆ. ನೆಪಕ್ಕೆ ಮಾತ್ರ, ಹೆಸರಿಗೆ ಮಾತ್ರ ಉತ್ತರ ಕನ್ನಡ ಜಿಲ್ಲೆ ಮೆಡಿಕಲ್ ಕಾಲೇಜ್ ಉಂಟು ಅಂತೇಳಿ ಇನ್ನೊಂದು 500 ಮೀಟರ್ ಆ ಕಡೆ ಹಾಕ್ಬಿಟ್ರೆ ಗೋವಾಕ್ಕೆ ಆಗ್ತಿತ್ತು. ಹೀಗಾಗಿ ಕೆಲವ್ರನ್ನ ಸರ್ಕಾರ ಮಟ್ಟದಲ್ಲಿ ಯಾವುದೇ ಯೋಜನೆ ತರಬೇಕಾದ್ರೆ ಜನಪ್ರತಿನಿಧಿಗಳಿರ್ಬೋದು, ಸರ್ಕಾರಗಳಿರ್ಬೋದು, ಸಾಧಕ ಬಾಧಕಗಳ ತಿಳ್ಕೊಂಡು ಇದು ಯಾರಿಗೆ ಅನುಕೂಲ ಆಗ್ತದೆ, ಇದು ಎಲ್ಲಿ ಮಾಡಬೇಕು ಅನ್ನೋದನ್ನ ವಿಚಾರವಾಗಿ ಮಾಡ್ಬೇಕು.
ಎಸ್. ಈಗ ರಾಜಕಾರಣಿಗಳು ಯಾರೂ ಸನ್ಯಾಸಿಗಳಲ್ಲ, ಸನ್ಯಾಸಿಗಳು ರಾಜಕಾರಣಕ್ಕೆ ಬರ್ಬೋದು.
ಆ ದೃಷ್ಟಿಯಲ್ಲಿ ರಾಜಕೀಯ ಸನ್ಯಾಸಿಯಲ್ಲದ ಉಪೇಂದ್ರ ಪೈಯವರ ಮುಂದಿನ ರಾಜಕೀಯ ಉದ್ದೇಶಗಳೇನು?
ನಾನು ಬಹುಶಃ ರಾಜಕೀಯದಲ್ಲಿ ಯಾರೂ ಸನ್ಯಾಸಿನೂ ಅಲ್ಲ, ನಾನೂ ಅಲ್ಲ. ಹಾಗಾದ್ರೆ ರಾಜಕೀಯದಲ್ಲಿ ಬಹಳ ಜನ ಸನ್ಯಾಸಿಗಳು ಭಾಗವಹಿಸ್ತಾರೆ ಅಂತ ನಿಮ್ಗೆ ಗೊತ್ತು, ಪತ್ರಿಕಾ ಮಾಧ್ಯಮದವರಿಗೆ. ಮೊನ್ನೆ ದಿನ ಕೂಡ ಹುಬ್ಬಳ್ಳಿಯಲ್ಲಿ ಚುನಾವಣೆ ನಿಂತು ಮತ್ತು ವಾಪಸ್ ತಗೊಂಡ್ರು ಗೊತ್ತು. ಕೆಲವೊಂದು ದೊಡ್ಡ ದೊಡ್ಡ ಮಠಾಧಿಪತಿಗಳು ಬಂದಾಗ ರಾಜಕೀಯವಾಗಿ ಮುಂದಿನ ಸಲ ನಾವೇ ಒಂದು 40 ಜನ ಸ್ವಾಮಿಯರೇ ನಿಲ್ತೇವೆ ಅಂತ ಹೇಳಿದ್ದು ನೀವು ಕೇಳಿದಿರಿ. ಅಂದ್ರೆ ಸ್ವಾಮಿನೂ ಕೂಡ ಇವತ್ತು ರಾಜಕೀಯಕ್ಕೆ ಬರ್ಲಿಕ್ಕೆ ತಯಾರಿದ್ದಾರೆ. ಹಾಗಾಗಿ ರಾಜಕೀಯದಲ್ಲಿ
ಯಶಸ್ವಿ ಆದವರು ಇದ್ದಾರೆ. ಯೋಗಿ ಆದಿತ್ಯನಾಥ್ ಅವರು ಉತ್ತರ ಪ್ರದೇಶವನ್ನ ಎರಡನೇ ಬಾರಿ ಆಳ್ತಾ ಇದ್ದಾರೆ.
ಅದೇ ಆದವರಿದ್ದಾರೆ, ಮತ್ತೆ ಇನ್ನು ಬರೋರಿದ್ದಾರೆ, ಆಗೋರಿದ್ದಾರೆ. ಹಾಗಾಗಿ ಸನ್ಯಾಸಿನೇ ರಾಜಕೀಯಕ್ಕೆ ಬರ್ಬೇಕಾದ್ರೆ ಉಪೇಂದ್ರ ಪೈ ರಾಜಕೀಯ ಸನ್ಯಾಸ ತಗೊಳ್ಳೋದು ಹೌದಲ್ಲ, ಆ ವಿಚಾರ ಮಾಡೋದು ತಪ್ಪು. ತಗೊಳ್ತಾ ಇರೋಕ್ಕಿಂತ ಹೆಚ್ಚಾಗಿ ಆ ಸಂದರ್ಭದಲ್ಲಿ ಆ ಕಾಲಮಾನದಲ್ಲಿ ಅದು ಯಾವ ರೀತಿ ಬೆಳವಣಿಗೆ ಆಗಬೇಕು, ಯಾರಿಗೆ ಅವಕಾಶ ಸಿಗ್ತದೆ, ಯಾರ ಯೋಗದಲ್ಲಿ ನಮ್ಮಲ್ಲಿ ಯೋಗ ಯೋಗ ಅಂತ ಇರ್ತದೆ, ಅದೆಲ್ಲ ಸಮಯ ಸಂದರ್ಭದಲ್ಲಿ ಬರ್ತದೆ. ಮತ್ತು ನಾನೇನಕ್ಕೆ ನಾನು ಹೇಳೋದು, ನಾನು ಸಾರ್ವಜನಿಕ ಸೇವೆಯಲ್ಲಿ ತೊಡಗಿಸಿಕೊಂಡು ಜನರಿಗೆ ಪರಿಚಯವಾಗಿ ಜನರ ಸೇವೆಯಲ್ಲಿ ನಿಂತವನೇ ಹೊರತು ಯಾವುದೇ ರಾಜಕೀಯ ಹಿನ್ನೆಲೆ ಇರತಕ್ಕಂಥ ಕುಟುಂಬದಿಂದ ಬಂದವನಲ್ಲ. ಹಾಗಾಗಿ ಬಹುಶಃ ಶಿರಸಿ ಕ್ಷೇತ್ರ ಅಂತೇಳಿ ಇಡೀ ಜಿಲ್ಲೆಯಲ್ಲಿ ಎಲ್ಲೇ ಹೋದ್ರೂ ಕೂಡ ಉಪೇಂದ್ರ ಪೈ ಅಂದ ತಕ್ಷಣ ಗುರುತಿಲ್ಲ ಅನ್ನತಕ್ಕಂಥದ್ದು ಎಲ್ಲೂ ಇಲ್ಲ. ಬಹುಶಃ ನನಗೆ ಗೊತ್ತಿದ್ದಾಗೆ ನಾನು ಬಹುಶಃ ಯಾವ ಊರಿಗೆ ಹೋದ್ರೂ ಹೋದ ತಕ್ಷಣ ನಮ್ಮ ಜನ ಪರಿಚಯ ಕೊಟ್ಟು ಮಾತಾಡ್ತಾರೆ, ಗೌರವ ಕೊಡ್ತಾರೆ. ಆ ರೀತಿ ಜನರ ಜೊತೆಯಲ್ಲಿ ಬೆರೆತಿದ್ದೇನೆ, ಸಮಾಜಕ್ಕೆ ನನ್ನ ಕೊಡುಗೆಯನ್ನು ಕೊಟ್ಟಿದ್ದೇನೆ. ಹಾಗಾಗಿ ಇದನ್ನ ಮುಂದುವರಿಕೊಂಡು ಹೋಗ್ಬೇಕು ಅನ್ನೋದು ನನ್ನ ವಿಚಾರ. ಇದರ ಜೊತೆಯಲ್ಲಿ ಜನಪ್ರತಿನಿಧಿ ಆದರೆ ಸರ್ಕಾರದಿಂದ ಬರತಕ್ಕಂಥ ಯೋಜನೆಗಳು ಮತ್ತು ನಮ್ಮ ವಿಚಾರ, ನಾವು ಕೊಡ್ತಕ್ಕಂಥ ಸೇವೆಗೆ ಸಹಾಯಕ್ಕೆ ಅದನ್ನು ಕೂಡ ಸೇರಿದರೆ ನಮ್ಮನ್ನು ಹೇಳ್ತಾರಲ್ಲ, ಒಂದಕ್ಕೆ 10 ನಾನು ಕೊಡಬಲ್ಲೆ, 10ಕ್ಕೆ 100 ನಾನು ಮಾಡಬಲ್ಲೆ ಅಂತಕ್ಕಂಥ ಹೇಳ್ತಾರೆ. ಅದು ಸಾಧ್ಯ ಇದೆ. ಆದರೆ ಯಾವುದಕ್ಕೂ ಒಂದು ಯೋಗ ಬೇಕು, ಸಮಯ ಬರಬೇಕು.
ಒಂದು ವೇಳೆ ಇವತ್ತು ಹೊಂದಾಣಿಕೆಯಲ್ಲಿ ನಡೀತಾ ಇದೆ ಬಿಜೆಪಿ ಮತ್ತು ಜೆಡಿಎಸ್ ವಿಲೀನವೇ ಆಗೋದ್ರೆ ಉಪೇಂದ್ರ ಪೈ ಅವರು ಕಾಂಗ್ರೆಸ್ಗೆ ಹೋಗ್ತಾರಾ?
ಯಾವ ಕಾರಣಕ್ಕೂ ಹೋಗುದಿಲ್ಲ.
ಕಾಂಗ್ರೆಸ್ ಅವ್ರು ಕರೆದ್ರೆ ಹೋಗ್ತೀರಾ?
ನನ್ನ ಪಕ್ಷ ಬಿಟ್ಟು ನಾನು ಎಲ್ಲೂ ಹೋಗುದಿಲ್ಲ.
ಟಿಕೆಟ್ ಕೊಟ್ರೆ ಹೋಗ್ತೀರಾ?
ಯಾವ್ದು ಕೊಟ್ಟರು ಹೋಗುದಿಲ್ಲ.
ಸೊ ನೀವು ಇಲ್ಲೇ ಭದ್ರವಾಗಿರ್ತೀರಿ.
ಹೌದು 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 ಹೌದು, ಕುಮಾರಸ್ವಾಮಿ ಜೊತೆಯಲ್ಲೇ.
ನಿಮ್ಮ ರಾಜಕೀಯ ಭವಿಷ್ಯ ಏನಿದ್ರು ಎಸ್, ಇದಾಗಿತ್ತು ಇಂದಿನ ನೇರ ಮಾತು. ಉಪೇಂದ್ರ ಪೈ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಸಾಕಷ್ಟು ವಿಷಯಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಿ. ನೋಡ್ತಾ ಇರಿ ವಿಶ್ವಂಭರ ಟಿವಿ.
ಎಲ್ಲ ನಮಸ್ಕಾರ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.